ಗುಂಡನ ಗುಂಡನ ಆಟ ಆಡೋಣ ಬಾನ. ಲೇ ಬಬ್ಲು, ನಾನು ಸ್ಕೂಲ್ಗೆ ಹೋಗ್ಬೇಕು ಇವಾಗ, ಆಟ ಆಡಕ್ ಬರಲ್ಲ ನಾನು. ಲೇ ಗುಂಡ, ಮೇಷ್ಟ್ ಹೇಳಿಲ್ಲ ನೀನ್ ಕಟಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು ಅಂತ? ಅದ್ ನೋಡು, ತಲೆ ತುಂಬಾ ಹೆಂಗ್ ಕೂದ್ಲವೆ. ನೀನ್ ಇವಾಗ ಏನ ಕಟಿಂಗ್ ಮಾಡಿಸ್ಕೊಂಡ್ ಬಂದಿಲ್ಲ ಅಂತಂದ್ರೆ ಜುಟ್ಟುಗಳಾಕ್ಬಿಟ್ಟು ಹೂಗಳು ಮುಡಿಸ್ತಾರಂತ ಹೇಳಿ ಮೇಷ್ಟ್ರು. ಕಟಿಂಗ್ ಮಾಡಿಸ್ಕೊಂಡು ಸ್ಕೂಲ್ ಬಾ, ಇಲ್ಲ ಅಂತಂದ್ರೆ ಮೇಷ್ಟ್ರ ಕೈಗೆ ಏಟು ತಿಂತೀಯ ನೀನು. ಓ ಭ್ರಮೆ, ನಾನಂದ್ರೆ ಯಾರೇ? ಇಡೀ ತಾಲೂಕಿಗೆ ಒಂದು ಬ್ರ್ಯಾಂಡ್ ಬ್ರ್ಯಾಂಡ್ ಇದ್ದಂಗೆ ನಾನು. ಯಾರೇ ನನ್ನ ನೋಡಿಯೋದು? ಹಾ, ಬ್ರ್ಯಾಂಡ್ ಬ್ರ್ಯಾಂಡ್. ಮೇಷ್ಟ್ರ ಕೈ ಸಿಕ್ಕಿದ್ರೆ ನಿಂಗೆ ಮಾಡ್ತಾರೆ ಬ್ರ್ಯಾಂಡ್. ಮೇಷ್ಟ್ ಇಷ್ಟೊತ್ತಿಗೆ ಹೋಗಿ ಸ್ಕೂಲ್ ಆಗಿರ್ತಾರೆ. ಹೋಗಿ ಹೋಗಿ ನೀನು ಇಲ್ಲಿಂದ ಫಸ್ಟ್. ಗುಂಡನ, ಕಟಿಂಗ್ ಮಾತಾ ನೀನು. ನೋಡು, ಕುಳ ಎಷ್ಟೊಂದ್ ಬೆಳಿತಾವೆ, ಚೆನ್ನಾಗೇ ಇಲ್ಲ ನೀನು ಗುಂಡನ. ಏ ಬಬ್ಲು, ಇದೆಲ್ಲ ಟ್ರೆಂಡಿಂಗು ಟ್ರೆಂಡಿಂಗ್ ಇದೆಲ್ಲಾನು. ಇದು ಸ್ಟೈಲ್ ಇವಾಗ. ಇವಾಗ ಎಲ್ಲಾರು ಹಿಂಗೆ ಬಿಡೋದು. ನೀನು ಹಿಂಗೆ ಬೆಳ್ಸು, ಚೆನ್ನಾಗಿರ್ತೈತೆ. ಹ್ಞೂ ಗುಂಡಣ್ಣ, ಆತು ಗುಂಡಣ್ಣ, ಆತು. ನಾನು ಕೂಳು ಬೆತ್ತೀನಿ ಇವಾಗ. ಜಾತಿ ಕೂಳು ಕಟಿಂಗ್ ಮಾತಾಡ. ಬಬ್ಲು, ಅವ್ನ ಮಾತು ಕೇಳ್ಬೇಡ, ಅವ್ನು ಹೇಳೋದೆಲ್ಲ ಸುಳ್ಳು. ಹಂಗೆಲ್ಲ ಬಿಡ್ಕೂಡ್ದು ಕೂದ್ಲು, ಕಟಿಂಗ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಮೇಷ್ ಹೊಡಿತಾರೆ ಅಷ್ಟೇ.
ಏಯ್ ಗುಂಡ, ಡಿಂಪಿ, ಸ್ಕೂಲ್ಗೆ ಹೋಗ್ದಿರಿ, ಇಲ್ಲೇನೋ ಮಾಡ್ತಾ ಇದ್ದೀರಿ? ಏ ಗುಂಡ, ಯಾಕೋ ಇನ್ನೂ ಕಟಿಂಗ್ ಮಾಡಿಸಿಲ್ಲ? ಹಾಂ, ನಾನು ನಿನ್ನೆ ಹೇಳಿಲ್ಲೇನೋ ಕಟಿಂಗ್ ಮಾಡಿಸ್ಕೊಂಡ್ ಬರಬೇಕು ಅಂತ? ಇನ್ನೂ ಹಂಗೆ ಇದೆಯಾ? ಕಟಿಂಗ್ ಏನೋ ಮಾಡಿಸ್ಕೊಂಡ್ ಬರಿಲ್ಲ ಅಂತಂದ್ರೆ ಜುಟ್ಟುಗಳಾಕ್ಬಿಟ್ಟು ಹೂವು ಮುಡಿಸ್ತೀನಿ. ಆಮೇಲೆ ಹುಡುಗಿರ್ ಮುಂದೆ ಎಲ್ಲ ನಾಚಿಕೆ ಹೋಗ್ಬೇಕು ನಿಂಕ.
ಸರ್, ಇದೆಲ್ಲ ಟ್ರೆಂಡಿಂಗ್ ಸರ್. ಉದ್ದ ಕೂದ್ಲು ಬಿಟ್ಬಿಟ್ಟು ಜುಟ್ಟು ಹಾಕೋದು. ನಾನು ಕಟಿಂಗ್ ಮಾಡ್ಸಲ್ಲ ಸರ್.
ಓದ್ತಾ ಇರೋದು 7ನೇ ಕ್ಲಾಸು, ಎಪ್ಪನ್ ಟ್ರೆಂಡಿಂಗ್ ಅಂತೆ ಟ್ರೆಂಡಿಂಗು. ಈ ವಯಸ್ಸಿಗೆ ಯಾವ್ದಾದ್ರು ಟ್ರೆಂಡಿಂಗು? ನಡಿ, ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ ನಡಿ, ನಿಮ್ಮ ಅಪ್ಪನ ಕೈ ನಿಮ್ಮ ಅಮ್ಮನ ಕೈ ಹೇಳ್ತೀನಿ.
ಹೇಳಿ ಸರ್, ಅವ್ನ ಮೇಲೆ ಹೇಳಿ, ಅವ್ನು ಹೇಳಿದ ಮತ್ತೆ ಕೇಳಲ್ಲ.
ಏ ಡಿಂಪಿ, ನಡಿಯಮ್ಮ ನಡಿ. ಏಯ್, ಕಟಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು ಬಿರಿನಾ, ಮಧ್ಯಾಹ್ನ ಅಷ್ಟೊಂದು ಸ್ಕೂಲಾಗಿರ್ಬೇಕು ನೀನು.
ಸರಿ ಸರ್, ಆಯ್ತು ಸರ್. ನಾನು ಬರ್ತೀನಿ ಇಚ್ಚಲ್ಕ, ನಿಮ್ಮ ಇಚ್ಚಲ್ಕ.
ನೀನು ಸ್ಕೂಲ್ಗೆ ಬರ್ತೀಯಾ?
ಹ್ಞೂ, ನಾನು ಇಚ್ಚಲ್ಕ ಬರ್ತೀನಿ. ನಾನು ಕಾಕ ಹೋಗಿ.
ನಾನು ನಾಳೆ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ, ಅವಾಗ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಹತ್ರ ಮಾತಾಡ್ತೀನಿ. ಹಾಂ, ಆಮೇಲೆ ಬರೀ ಅಂತೆ.
ಹ್ಞೂ, ಆಯ್ತು ಸರ್, ಆಯ್ತು. ನಾನು ಲಂಚ್ ಬಾಕ್ಸು, ಬ್ಯಾಗು ಎಲ್ಲ ಎತ್ಕೊಂಡು ಬರ್ತೀನಿ.
ಲಂಚ್ ಬಾಕ್ಸ್ ಏನು ಬೇಡ, ಹಾಂ, ಬರೀ ಬ್ಯಾಗ್ ತೊಗೊಂಬ, ಅಲ್ಲಿ ಊಟ ಕೊಡ್ತಾರೆ ತಿನ್ನಿ ಅಂತೆ.
ಹ್ಞೂ, ಆಯ್ತು ಸರ್. ಗುಂಡಳ ಜೊತೆ ಬರ್ತೀನಿ ನಾನು ಬ್ಯಾಗ್ ಎತ್ಕೊಂಡು. ಸರ್, ಅವ್ರ ಮನೆಗೆ ನಮ್ಮ ಸ್ಕೂಲ್ ಕಳ್ಸಲ್ಲ ಸರ್. ಅವ್ರ ಮನೆಗ ಜ್ಯೋತಿ ಅಕ್ಕನಂತ ಅವಳೆ, ಆ ಅಕ್ಕನು ಚಿಕ್ಕಬಳ್ಳಾಪುರದಾಗ ಓದ್ತಾ ಇರೋದು. ವ್ಯಾನ್ ಬರ್ತೈತೆ ಇಲ್ಲಿಗೇನೆ, ವ್ಯಾನಾಗ ಓದ್ತಾಳೆ ಆ ಅಕ್ಕನು. ಅವರು ನಮ್ಮ ಸ್ಕೂಲ್ಗೆಲ್ಲ ಕಳ್ಸಲ್ಲ ಸರ್. ಇಲ್ಲ ಸರ್, ನಾನು ನಿಮ್ಮ ತಲೆ ಬರೋದು. ಸರಿ ಅಕ್ಕ, ಇತ್ತಳಕ್ ಓಲ್ ನಾನು ಬರ್ತೀನಿ. ನಾನು ಇತ್ತಳ್ಕ ನನ್ನ ಕಾಕ ಹೋಗಿ ನೀವು.
ನೋಡ್ದೇನೋ ಗುಂಡ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅವನು. ಹಾಂ, ಹೋಗಿ ಬನ್ನಿ ಅಂತ. ನೀನಾದರೆ ಏನು ಮಾತಾಡ್ತೀಯ? ಏನು ಸರ್, ಹೋಗ್ ಸರ್, ಬಾ ಸರ್ ಅಂತ. ನೋಡು ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ.
ಸರ್, ಅವತ್ತು ಈ ಊರೆಲ್ಲ ಬೆಂಗಳೂರಿಂದ ಬಂದಿರೋದವ್ರು.
ಯಾವ ಊರಾದರೆ ಏನಂತೆ, ಬೆಂಗಳೂರಾದರೆ ಏನು, ಡೆಲ್ಲಿ ಆದರೆ ಏನು, ಮಾತು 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 ಕಲಿಬೇಕಮ್ಮ ಮಾತು. ಮನೆಯೇ ಮೊದಲ ಪಾಠಶಾಲೆ. ಮನೆಗೆ ಹೆಂಗೆ ಮಾತಾಡ್ತಾರೋ ಮಕ್ಕಳು ಅದೇ ಕಲಿತಾರೆ.
ಹೌದು ಸರ್, ಬಬ್ಲು ಅವನ ಹೆಸರು, ಒಳ್ಳೆಯವನವನು.
ನಾಳೆ ನಿಮ್ಮ ಮನೆಗೆ ಬಂದು ಕೇಳ್ತೀನಿ, ಆಮೇಲೆ ಬರೀ ಅಂತೆ. ಹಾಂ, ಇವಾಗ ಹೋಗಪ್ಪ ಮನೆಗೆ.
ಹ್ಮ್, ತಡಿ ತಡ ಆಯ್ತು.
ಏ ಗುಂಡ, ಡಿಂಪಿ, ನಡೀರಿ ಸ್ಕೂಲ್ಗೆ ನಡೀರಿ, ಟೈಮ್ ಆಯಿತು.
ಹ್ಞೂ ಸರಿ ಸರ್, ಆಯ್ತು. ಗುಂಡಣ್ಣ, ನಾಳೆ ಈ ತನಕ ಬರ್ತೀನಣ್ಣ, ಕರ್ಕೊ ಹೋಗು ನನ್ನ. ಮೇಷ ಬರ್ತಾರೆ ಬಿಡ, ನಿಮ್ಮ ಮನೆ ಕೇಳ್ತಾರೆ. ಡಿಂಪಿ ಬಾರ, ನಾವು ಹೋಗೋಣ. ಏ ಬಬ್ಲು, ನಿಮ್ ಮನೆಗೆ ಹೋಗು. ಅಲ್ಲ, ನೀವು ಹೋಗಕ್ ಇವಾಗ? ಹ್ಞೂ, ಹೋಗ್ಬೇಕು, ನೀನು ಹೋಗು.
ಈ ಬಿಂದಿಗೆ ಹೆಂಗೆ ಎತ್ತಿಸ್ಕೊಳ್ಳೋಣ ಅಂದರೆ ಯಾರೂ ಇಲ್ಲಲ್ಲ ಈ ಊರಾಗ. ಹಾಂ, ಇಷ್ಟೊತ್ತಿನಾಗ ಒಬ್ಬರು ಇರಂಗಿಲ್ಲ, ಎಲ್ಲ ಕೆಲ್ಸಕ್ಕೆ ಕೊಟ್ಟೋಗಿರ್ಬೋದು. ಇರುವಲ್ಲ, ಅದು ಚಿಕ್ಕ ಪಾಪನ್ ಬತ್ತೈತೆ, ಕೇಳೋಣ. ಏ ಪಾಪು, ಬಾಯ್ಲಿ.
ಏನಕ್ಕ?
ಈ ಬಿಂದಿಗೆ ಹೆಂಗೆ ಎತ್ಕೊಡ್ತೀಯಮ್ಮ? ಈ ಬುಟ್ಟಿ ತಲೆ ಮೇಲೆ ಇಕ್ಕಂತೀನಿ ನಾನು, ಈ ಖಾಲಿ ಬಿಂದಿಗೆ.
ಬಿನ್ನೆ ಅನ್ನಡೆ ಏನಕ್ಕ? ಬಿನ್ನೆ?
ಅಗೋ ಇದೆ, ಈ ಬಿಂದಿಗೆನೆ ಎತ್ಕೊಡ್ತೀಯ ನಂಕ ಕೈಕ?
ಹ್ಮ್, ಎತ್ಕೋತೀನಿ ಅಕ್ಕ. ಹ್ಮ್, ನಿಮ್ಮ ಮನೆ ಎಲ್ಲ ಇರೋದು?
ನಮ್ಮ ಮನೆನ ಇಲ್ಲೇ ಇರೋದು. ನಾವು ಈ ಊರ್ಗೆ ಹೊಸ್ದಾಗಿ ಬಂದಿರೋದು. ಮೇಷ್ಟ್ರು ಬಂದವರೆಲ್ಲ ಈ ಊರ್ಕ. ಹಾಂ, ಅವ್ರು ನಾವು ಮೇಷ್ಟ್ರವರೆಲ್ಲ, ಅವ್ರು ನಮ್ಮಪ್ಪ.
ಮೇತಡು ನಿಮ್ಮ ಅಪ್ಪನಾ?
ಹ್ಞೂ, ನಮ್ಮಪ್ಪ.
ನಿಮ್ಮ ಮನೆಗೆ ಬರ್ತೀನಿ ಅಕ್ಕ. ನಾನು ಬಿಂಗೆ ಕೊರು.
ಬೇಡ ಬಿಡು. ನಿನ್ನ ಹೆಸರೇನು?
ನನ್ನ ಹೆಸರು ಬಬಳು ಬಬಳು.
ಬಬ್ಲುನಾ? ಹ್ಞೂ, ಚೆನ್ನಾಗೈತೆ ಹೆಸರು. ಎತ್ಕೊಡ್ತೀಯ ಬಿಂದಿಗೆ?
ಪರಾಗಿಲ್ಲ ಅಕ್ಕ, ನಾನೇ ಬಿಂಗೆ ಎತ್ಕೊಂಡು ನಿಮ್ಮ ಮನೆ ಹತ್ರ ಬರ್ತೀನಿ, ಪರಾಗಿಲ್ಲ.
ಹ್ಞೂ ಸರಿ ಆಯಿತು. ಮನೆಗೆ ನಿಂಗೆ ಕೊಡೋಕ್ಕೆ ತಿಂಡಿ ಏನೂ ಇಲ್ಲಲ್ಲ ಬಬ್ಲು?
ಬೇರೆ ಅಕ್ಕ, ತಿಂಡಿ ಏನು ಬೇಡ. ನಮ್ಮನೆ ಐತೆ ಪೂಚು, ಆಮೇಲೆ ಲಾಲಿಪಾಪು, ಕುಡ್ಕುಡೆ ಎಲ್ಲ ಐತೆ ನಮ್ಮನೆ. ನಂಕ ತಿಂಡಿ ಬೇಡ.
ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದೀಯ ನೀನು ಬಬ್ಲು.
ಅಮ್ಮ, ಇಲ್ಲಿ ಇಡಿ, ನಾನು ಇಲ್ಲಿ ಇಡಿನಿ.
ಎಲ್ಲೋಗಿದ್ದಮ್ಮ? ನಾನು ಎಲ್ಲೆಲ್ಲಿ ಹುಡುಕ್ತೆ, ಒಬ್ಬನೇ ಎಲ್ಲೂ ಓಡಾಡಬೇಡ ಅಂತ ಹೇಳಿಲ್ಲ ನಾನು? ಹಾಂ.
ಅಮ್ಮ, ನೀನು ಮನೆ ಹೋಗು, ನಾನು ಅಕ್ಕ ಮನೆ ಹೋಗ್ತೀನಿ ಇವಾಗ.
ಯಾವಕ್ಕ?
ಅಕ್ಕ, ನಿನ್ನ ಹೆಸರು ಏನು?
ನನ್ನ ಹೆಸರು ಆರ್ತಿ.
ಆರತಿ ಅಕ್ಕ ಮನೆ ಅಮ್ಮ, ಆರತಿ ಅಕ್ಕ ಮನೆ, ಒತ್ತ ಅಕ್ಕ. ನಮ್ಮೂಡಕ್ಕ ಒತ್ತಾಡು ಮೇತಡು ಬಂದವರಲ್ಲ, ಅವರಪ್ಪ ಇವರು.
<laughs> ನಾನು ಅವರಪ್ಪ ಅಲ್ಲ ಬಬ್ಲು, ಹೊಸ ಮೇಷ್ಟ್ರು ಬಂದವರಲ್ಲ ಅವ್ರು ನಮ್ಮಪ್ಪ. ಅಕ್ಕ ನಿಮ್ಮ ಮಗನಾ? ಹ್ಞೂನಮ್ಮ, ನನ್ನ ಮಗನೇ. ಎಲ್ಲಿಂದ ಬಂದ? ಈ ಕಡೆಯಿಂದ ಬಂದ. ನಾನು ಖಾಲಿ ಬಿಂದಿಗೆ ಕೊಡಪ್ಪ ನಿಂಗೆ ನನ್ನ ಕೈಗೆ ಅಂತಂದ್ರೆ, ಇಲ್ಲ ನಾನೇ ಎತ್ಕೊಂಬರ್ತೀನಿ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾವನೆ. ನೋಡಮ್ಮ, ಒಬ್ಬೊಬ್ಬನೇ ಆಟ ಆಡಕ್ಕೆ ಹೋಗ್ಬಿಡ್ತಾನೆ. ನಂಗೆ ದಿಗ್ಲು ಎಲ್ಲನ ಬಿದ್ದೆ ಬಿದ್ರೆ ಎದ್ರೆ ಅಂತ. ಮನೆಗೆ ಒಂದು ನಿಮಿಷ ಇರಲ್ಲ.
ಅಮ್ಮ, ನಾನು ಏನೋ ಅಲ್ಲ, ನೀನು ಭಯ ಪಡೋದಮ್ಮ, ಏನೋ ಅಲ್ಲ. ನಾನು ಇವಾಗ ಮನೆ ಬರ್ತಾ ಇದ್ದೆ, ಅಕ್ಕ ಬಿನ್ನೆ ಎತ್ತೋಡು ಅಂತ ಹೇಳಿದ್ರು, ಅದಕ್ಕೆ ನಾನು ನಿಮ್ಮ ಮನೆ ಬರ್ತೀನಿ ಅಂತ ಹೇಳಿದ್ದೆ ನಾನು.
ಎಷ್ಟು ಮಾತಾಡ್ತದಪ್ಪ ಇದು, ಎಷ್ಟು ಮಾತಾಡ್ತದೆ.
ಹ್ಞೂ ಸರಿ ನಡಿ, ಮನೆಗೆ ಹೋಗೋಣ ನಡಿ. ಅಕ್ಕ, ಈ ಬಿಂದಿಗೆ ಹಂಗೆ ನನ್ನ ಕೈ ಕೊಟ್ಬಿಡ್ರಿ, ನಾನು ಆ ಬೇಸನ್ ತಲೆ ಮೇಲೆ ಇಕ್ಕಂತೀನಿ. ಹ್ಞೂ ಸರಿ ನಮ್ಮ, ಆಯಿತು.
ಯಾವಳ ಆರ್ತಿ ಬಟ್ಟೆಗಳೋಗ್ದು ದಿನ ಆಗಿಲ್ಲೇನೆ? ಅಲ್ಲಿ ಮುಸ್ರು ಪಾತ್ರೆಗೆ ಎಲ್ಲ ಬಿದ್ದಾವೆ, ಯಾರ ಉಜ್ಜೋದು? ಸತ್ತೋಗಿರೋ ನಿಮ್ಮ ಅಮ್ಮನ್ ಬಂದು ಉಜ್ಜುತ್ತಾಳೇನೆ?
ಚಿಕ್ಕಮ್ಮ, ಬಟ್ಟೆಗಳು ಜಾಸ್ತಿ ಮಾಸೋಗಿದ್ವು, ಅದಕ್ಕೆ ಹೋಗಿ ಲೇಟ್ ಆಯಿತು ಚಿಕ್ಕಮ್ಮ. ಈಗ ಚಿಕ್ಕಮ್ಮ ಆಯಿತು ಬಂದೆ.
ಬಟ್ಟೆಗಳು ಹಾಕೊಂಡು ಬಿರಿನ್ ಬಾರೆ ಅಂತ ನಾನಂದ್ರೆ ಹೋಗೋರ್ ಬರೋರ್ ಕೂಡ ಪುಂಗಾಣಿ ಹೊಡ್ಕೊಂಡು ನಿಂತಿದ್ಯಾ? ಹಾ, ಮಧ್ಯಾಹ್ನಕ್ಕೆ ನಿಮ್ಮ ಅಪ್ಪನ್ ಬರ್ತಾನೆ, ಇನ್ನ ಅಡಿಗೆ ಕೂಡ ಮಾಡಿಕ್ಕಿಲ್ಲ. ಎತ್ಕಳ ಬಟ್ಟೆಗಳು ನಡಿಯ ಮನೆಕ.
ಹಾಂ ಸರಿ ಚಿಕ್ಕಮ್ಮ, ಆಯ್ತು, ಈಗ ಎತ್ಕೊಂಡ್ ಬಂದೆ ಚಿಕ್ಕಮ್ಮ.
ಬೆಳಗ್ಗೆ ಮಾಡಿ ಬಿಸಾಕಿರೋ ಪಾತ್ರೆಗಳು ಅಲ್ಲೇ ಬಿದ್ದಾವೆ, ಇನ್ನ ಮನೆಗಳು ಓಡಿಸಿಲ್ಲ ಏನೂ ಇಲ್ಲ. ಆಯ್ತು 12 ಗಂಟೆ, ಇನ್ನ ಬಟ್ಟೆಗಳು ಒಗೆಯೋದೇ ಆಗಿಲ್ಲ ನಿನ್ ಕೆಲಸ. ನಡಿಯೇ, ನಿಂತ್ಕೊಂಡು ನೋಡ್ತಾ ಇದೀಯೇನೆ? ನಡಿಯೇ, ಎತ್ಕೊಂಡ್ ನಡಿಯೇ. ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ, ಮಾಡೋರು ಯಾರು? ನೋಡಿದ್ನಿ ನೋಡಿದ್ನಿ ಎಷ್ಟೊತ್ತಾಯ್ತು. ನಾನೇ ಬರ್ಬೇಕಾಗಿತ್ತು ನೀನ್ ಮಹಾರಾಣಿ ಹುಡ್ಕೊಂಡು. ಪ್ರೈಮ್ ಮಿನಿಸ್ಟರ್ ಮೊಮ್ಮಗಳು ನೋಡಿ ನೀನು, ನೀನ್ ಹುಡ್ಕೊಂಡು ನಾನೇ ಬರ್ಬೇಕು. ಎಲ್ಲ ಚಾಕ್ರಿ ಮಾಡ್ಬೇಕು ನಿಂಕ. ಇನ್ನ ಕಾಸುಗಳು ಎಲ್ಲಿನ ಕಾಸುಗಳು ಅಲ್ಲೇ ಬಿದ್ದವೆ, ಇನ್ನ ಮನೆಗೆ ಓಡಿಸಿಲ್ಲ ಏನೂ ಇಲ್ಲ, ಮಧ್ಯಾಹ್ನದ ಅಡಿಗೆ ಮಾಡಿಲ್ಲ, ಬೆಳಗ್ಗೆ ಒಂದು ಉಪ್ಪಿಟ್ಟೊಂದು ಮಾಡಲ್ಲಿ ಬಿಸಾಕ್ಬಿಟ್ಟು ಬಂದಿರೋಳು ಬಟ್ಟೆ ಪೇಲ್ಕಿಗೆ ಎತ್ಕೊಂಡು, ಇನ್ನ ಒಗ್ದಿದ್ದಾಗಿಲ್ಲ ನಿಂತು.
ಚಿಕ್ಕಮ್ಮ ಬರ್ತೀನಿ ಚಿಕ್ಕಮ್ಮ, ಬರ್ತೀನಿ. ಅಯ್ಯೋ ಯಾಕೆ ಹಂಗೆ ಬೈತಾ ಇದ್ದೀರಾ ಆ ಮಗುನ? ಅದೇನು ರೋಡು ಅನ್ನೋದು ಗೊತ್ತಾಗಲ್ವಾ ನಿಮಗೆ? ಇದೆಲ್ಲ ಏನಿದ್ರು ಮನೇಲಿ ಇಕ್ಕೊಬೇಕು ತಾನೆ?
ನೀ ಯಾರಮ್ಮ? ನೀನ್ ಯಾರು? ನೀನೊಬ್ಳು ಬಾಕಿ ಇದ್ದೆ ನೋಡು ನಂಗೆ ಉಪದೇಶ ಮಾಡಕ್ಕ. ನನ್ನಿಷ್ಟ, ನಮ್ಮನೆ ಹುಡುಗಿ, ನಾವೇನ ಮಾಡ್ಕೊಂತೀವಿ, ನಿಂಗೆ ಯಾಕಮ್ಮ?
ಅನ್ಯಾಯ ಆಗ್ತಾ ಇದ್ರೆ ಯಾರಾದ್ರೂ ಏನಂತೆ? ಯಾಕೆ ಬೈತಾ ಇದ್ದೀರಾ ನೀವು ಆ ಹುಡುಗಿನ? ಹಾಂ, ಅವ್ರ ಅಮ್ಮನು ಗುಣಗಿಂದ ಎದ್ದು ಬಂದು ಕೆಲಸ ಮಾಡಕತ್ತೈತಾ? ನನಗೂ ಅವಳೆ, ನಾನು ಚಿಕ್ಕೆಂತಿ, ನಮ್ಮ ಯಜಮಾನ್ರು ದೊಡ್ಡಂತಿ ಮಗಳು, ನನಗೂ ಒಬ್ಳವಳೆ. ನಾವು ಈ ಥರ ಎಲ್ಲ ನೋಡ್ಕೊಂತ ಇಲ್ಲ. ಬನ್ರಿ ಕೇಳಿ ಬನ್ರಿ, ನಮ್ಮ ಸುತ್ತಮುತ್ತ ಮನೆಗಳಲ್ಲೆಲ್ಲ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದೀನಿ ಅಂತ. ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ?
ಏಯ್, ನಿಂದೆಷ್ಟು ಅಷ್ಟು ನೋಡ್ಕೊಂಡು ಮನ್ಕೋಗೋ. ನಮ್ಮ ಸಂಸಾರಕ್ಕೆ ತಲೆ ಹಾಕಿದ್ರೆ ಅಷ್ಟೇ, ನಾನು ಸುಮ್ಮನೆ ಇರಲ್ಲ. ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗೋ. ನಡಿಯೇ, ಆಯ್ತು ನಡಿಯೇ. ಇವತ್ತು ಕುಡ್ಗೋಲ್ ಕಾಯಿಸ್ಬಿಟ್ಟು ಬರಿಗ್ಲೇಳಿತೀನಿ ನಡಿ. ನಿನ್ನಿಂದ ಊರಾಗ್ನವ್ರ ಕೈಗೆಲ್ಲ ಉಪದೇಶ ಮಾಡಿಸ್ಕೊಬೇಕು, ದಾರ್ಯಾಗ ಹೋಗೋರೆಲ್ಲ ಉಪದೇಶ ಮಾಡೋರೆ ನಂಕ. ಏನ್ ಮಾಡಕ್ಕೇನ್ ಬೇರೆ ಕೆಲಸ ಇಲ್ಲ ನಂಕ. ನಡಿ ಮನೆಗೆ ನಡಿ.